ತುಂಬಾ ಭಯ ಆಗ್ತಾ ಇದೆ. ಇದು ಎಂತ ಅದು ಪೌಡರ್
ಏ ಮಂಜು,
ನೋಡಿ, ನಾವೆಷ್ಟು ಕಷ್ಟಪಟ್ಟು ಫೋಟೋಗ್ರಫಿ ಮಾಡ್ತಾ ಇದೀವಿ.
ಲಂಗನೇ ಅರ್ಧ ಕಾಣಿಸ್ತಿದೆ.
ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಲ್ನಾಡ್ ಹುಡುಗಿ ರಮ್ಯಾ. ನನ್ನ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ಸಾಗರದಿಂದ ಸಿರ್ಸಿಗೆ ಹೋಗಿದ್ದೆ. ಯಾಕಪ್ಪ ಹೋಗಿದ್ದೆ ಅಂದರೆ ಒಂದು ಮೇಕ್ ಓವರ್ ಶೂಟ್ ಇತ್ತು. ಸೊ ಬೆಳಗ್ಗೆ ಬೆಳಗ್ಗೆನೆ ಎದ್ದು ರೆಡಿಯಾಗಿ ಮೈಸೂರು ಕೆಫೆಯಲ್ಲಿ ನಾನು ನನ್ನ ತಮ್ಮ ತಿಂಡಿ ತಿಂದು ನನಗೆ ಸಿರ್ಸಿಗೆ ಬಸ್ ಹತ್ತಿಸ್ದ ಅವನು. ನಾವು ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಹೋಗಿದ್ವಿ. ಜೋರು ಮಳೆ ಬೇರೆ ಬರ್ತಾ ಇತ್ತು. ಸೊ ಬಸ್ ಹತ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಫಾರ್ the first time ನನಗೆ ಗೌರ್ಮೆಂಟ್ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಲೈಕ್ ಟಿಕೆಟ್ ಚೆಕ್ಕಿಂಗಿಗೆ ಬಂದಿದ್ದರು. ಸೊ ಇದು ಫಸ್ಟ್ ಟೈಮ್ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದ್ದು. ಟಿಕೆಟ್ ಇಲ್ಲದೆ ಎಲ್ಲ ಚೆಕ್ ಹೋಗೋರಿಗೆಲ್ಲ ಹಿಡಿತಾರೆ ಅಂತ ಕೇಳಿದ್ದೆ. ಬಟ್ ಫಸ್ಟ್ ಟೈಮ್ ನನಗೆ ಇಲ್ಲಿ ಲೈಕ್ ಟಿಕೆಟ್ ಚೆಕ್ ಮಾಡೋಕ್ಕೆ ಬಂದು ಟಿಕೆಟ್ ತೋರಿಸ್ದೆ ನಾನು, ಎಲ್ಲರೂ ತೋರಿಸಿದ್ರು. ಸೊ ಟಿಕೆಟ್ ಚೆಕ್ಕಿಂಗ್ ಬಂದಿದ್ದರು. ನನಗೆ ಓಕೆ ಇದು ನಿಜ, ಲೈಕ್ ಈ ಥರನೂ ಆಗುತ್ತೆ, ಇನ್ ಕೇಸ್ ಟಿಕೆಟ್ ಕಳ್ಕೊಂಬಿಟ್ರೆ ಅಥವಾ ಎಲ್ಲಾದರೂ ಹೋಗಿದ್ರೆ ತುಂಬ ಕಷ್ಟ ಅಂತ ಅಂದ್ಕೊಂಡೆ. ಬಸ್ ಇಳಿದು ಅಲ್ಲಿಂದ ಆಟೋ ಮಾಡ್ಕೊಂಡು ಹೊರಟೆ. ಇವಾಗ ನಾನು ಮೇಕಪ್ ಆರ್ಟಿಸ್ಟ್ ಅವ್ರ ರಿಲೇಷನ್ ಮನೆಗೆ ಹೋಗ್ತಾ ಇರೋದು. ನನಗೆ ಸಿರ್ಸಿ ಅಷ್ಟೊಂದು ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಒಬ್ಬಳೇ ಬಂದಿರೋದು ಸಿರ್ಸಿಗೆ. ಮಳೆ ಕೂಡ ಬರ್ತಾ ಇತ್ತು, ವೆದರ್ ತುಂಬ ಚೆನ್ನಾಗಿತ್ತು. ಹಾಗೆ ಆಟೋದಲ್ಲಿ ನಾನು ಹೋದೆ, ನೀವು ನೋಡ್ತಾ ಇರ್ಬೋದು ಮಳೆ ಇವಾಗಲೂ ಬರ್ತಾನೆ ಇದೆ. ಹಾಗೆ ನೀವೆಲ್ಲ ಯಾರು ಸಿರ್ಸಿಯಿಂದ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಿರ್ಸಿ ಅವ್ರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಇವಾಗ ಮಳೆಗಾಲದಲ್ಲಂತೂ ಎಲ್ಲ ಕಡೆ ರೋಡ್ ಹಾಳಾಗಿದೆ, ಇಲ್ಲಿ ಕೂಡ ಅಷ್ಟೇ, ಇಲ್ಲಂತಲ್ಲ ಎಲ್ಲ ಕಡೆ, ಸಾಗರದಲ್ಲೂ ಅಷ್ಟೇ, ಬೆಂಗಳೂರಲ್ಲಂತೂ ಇನ್ನು ಕೇಳಲೇಬೇಡಿ. ನಾನು ರೀಚ್ ಆಗ್ತಿದ್ದಂಗೆ ಪಾಪ ಅವ್ರು ಬಂದುಬಿಟ್ಟು ನನ್ನ ಕೈಲಿದ್ದ ಬ್ಯಾಗ್ ಇಸ್ಕೊಂಡು ಕರ್ಕೊಂಡು ಹೋದರು ಅವ್ರ ಮನೆಗೆ. ಅವ್ರದ್ದು ದೊಡ್ಡಮ್ಮನ ಮನೆ ಅಂತ ಇದು. ನಾವು ಇವಾಗ ಲೈಕ್ ಈ ಥರ ವಿಡಿಯೋ ಮಾಡಲಿಕ್ಕೋಸ್ಕರ ನಾವು ಇವಾಗ ಅವ್ರ ಮನೆಗೆ ಹೋಗ್ತೀವಿ. ಬಟ್ ಸ್ಟಾರ್ಟಿಂಗ್ ಸ್ವಲ್ಪ ಭಯ ಇರುತ್ತೆ, ನಮಗೇನೂ ಗೊತ್ತಿರಲ್ಲ, ಅವ್ರ ಮನೆಗೆ ನಾವು ಹೋಗ್ತಾ ಇರ್ತೀವಿ ಮೇಕಪ್ಪಿಗೋಸ್ಕರ. ಸೊ ನಾನು ಕೂಡ ಹಾಗೆ ಹೋದೆ. ಬಟ್ ತುಂಬಾ ಫ್ರೆಂಡ್ಲಿ ಇದ್ದರು. ಇಲ್ಲಿ ಹೋದ ತಕ್ಷಣ ಬೇಡ ಬೇಡ ಅಂದ್ರೂ ದೋಸೆ ಕೊಟ್ಟರು ಅವ್ರದ್ದು ದೊಡ್ಡಮ್ಮ. ಬಟ್ ನನಗೆ ತಿನ್ನೋಕ್ಕಾಗದೇ ಇದ್ದರು ಅವರು ಫೋರ್ಸ್ ಮಾಡಿದ್ದಕ್ಕೆ ತಿಂದೆ. ಆಮೇಲೆ ಅವರು ಮೇಕಪ್ ಸ್ಟಾರ್ಟ್ ಮಾಡಿದರು. ನೋಡ್ತಾ ಇರ್ಬೋದು, ಫಸ್ಟ್ ಹೇರ್ ಕರ್ಲ್ ಎಲ್ಲ ಮಾಡ್ತಾ ಇದ್ದಾರೆ. ನನಗೆ ಸ್ವಲ್ಪ ಇದು ಸೂಟ್ ಆಗುತ್ತೋ ಇಲ್ಲೋ ಅಂತ ಡೌಟ್ ಇತ್ತು. ಅದೇ ಅವ್ರಿಗೆ ಹೇಳ್ತಾ ಇದ್ದೆ ನನಗೆ ಸೂಟ್ ಆಗುತ್ತೋ ಇಲ್ವೋ ಅಂತ. ಅವರಿಲ್ಲ ಸೂಟ್ ಆಗುತ್ತೆ ನೀವು ನೋಡಿ ಅಂತ ಹೇಳಿದರು. ಈಗ ನೋಡಿ ಒಳ್ಳೆ ಯಾವುದೋ ದೇಶದ ಹುಡುಗಿ ಥರ ಕಾಣಿಸ್ತಾ ಇದ್ದೀನಿ. ಆಮೇಲೆ ನನಗೆ ಈ ಥರ ಸ್ಪ್ರೇ ಎಲ್ಲ ಹಾಕಿದ್ರೆ ಸ್ವಲ್ಪ ಅಲರ್ಜಿ ಆಗುತ್ತೆ, ನನಗೆ ಅಲರ್ಜಿ ಇದೆ. ಸೊ ಬೇಗ ಸ್ವಲ್ಪ ಸ್ನೀಸಿಂಗ್ ಬರೋದು, ಇಲ್ಲಾಂದರೆ ಹುಷಾರು ತಪ್ಪೋದೆಲ್ಲ ಆಗಿಬಿಡುತ್ತೆ, ಅಂದರೆ ಶೀತ ಥರ ಆಗುತ್ತೆ. ಸೊ ಹಾಗಾಗಿ ನನ್ನ ಮುಖ ಎಲ್ಲ ಈ ರೀತಿ ಮುಚ್ಕೊಂಡಿದ್ದೀನಿ. ಹಾಗೆ ನನಗೆ ಇವತ್ತು ಮೇಕಪ್ ಮಾಡ್ತಾ ಇರೋರು ಸಂಗೀತ ಅಂತ. ಇವ್ರ ಬಗ್ಗೆ ಹೇಳಬೇಕಂದ್ರೆ ತುಂಬಾ ಫ್ರೆಂಡ್ಲಿ, ಹಾಗೆ ತುಂಬ ಅವರಿಗೆ ಲೈಕ್ ಇದ್ರ ಮೇಲೆ ತುಂಬ ಇಂಟ್ರೆಸ್ಟ್ ಇದೆ. ಅವರು ಬೆಂಗಳೂರಲ್ಲೆಲ್ಲ ಮೇಕ್ ಓವರೆಲ್ಲ ಮಾಡ್ತಾ ಇದ್ದಾರಂತೆ. ಬಟ್ ಈ ಕಡೆ ಸಾಗರ, ಸೊರಬ ಈ ಕಡೆ ಸೈಡೆಲ್ಲ ಅವರು ಅಷ್ಟು ಮೇಕಪ್ ಎಲ್ಲ ಮಾಡಿಲ್ಲ ಅಂತೆ. ಅವ್ರು ಕೂಡ ವರ್ಕ್ ಮಾಡ್ತಾ ಇದ್ದಾರೆ IT. So ತುಂಬ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ. ಬಟ್ ಇದ್ರ ಮೇಲೆ ಅವರಿಗೆ ಇಂಟ್ರೆಸ್ಟ್ ಇರೋದ್ರಿಂದ ಅವರು ಓಕೆ ನಾನು ನಿಮಗೆ ಮೇಕಪ್ ಮಾಡ್ತೀನಿ ಅಂತ ಹೇಳಿದರು.
ನಾನು ಅಷ್ಟೊತ್ತಿಗೆ ಇಲ್ಲಿ ಬಂದೆ.
ಹಾಂ, ನಿಮಗೆ ಈಗ ಎಷ್ಟು ಏನಕ್ಕೆ ವರ್ಕ್ ಫ್ರಮ್ ಹೋಮ್ ಕೊಟ್ಟಿರೋದು?
ಹೈಬ್ರಿಡ್.
ಸೊ ಎಷ್ಟು ಮಂತ್?
3 ಮಂತ್ಸ್ ಇಲ್ಲಿ, 3 ಮಂತ್ಸ್ ಅಲ್ಲಿ.
ನೋಡಿ, ನನಗೆ ಫೈನಲಿ ಹೀಗೆ ರೆಡಿ ಮಾಡಿದ್ದಾರೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಈ ಲುಕ್. ಹೀಗೆ ಬಂದಿದೆ ಲುಕ್. ಲೆಹಂಗಾ, ಸರ, ಇದು ಔಟ್ಫಿಟ್, I mean ಇದು ಜ್ಯುವೆಲ್ರಿ ಮತ್ತು ಔಟ್ಫಿಟ್ ಬಂದುಬಿಟ್ಟು ತೀರ್ಥಹಳ್ಳಿಯಿಂದ ತಂದಿದ್ದು. ನಾನೇ ತೊಗೊಂಬಂದೆ ಆವಾಗಲೇ ನಾ ಹೇಳ್ದಾಗೆ. ಹಾಗೆ ಮೇಕಪ್ ಮಾಡಿದ್ದು ಸೊರ್ಬದವರು, ಮೇಕಪ್ ಮಾಡ್ತಾ ಇರೋದು ಸಿರ್ಸಿಯಲ್ಲಿ, ಫೋಟೋಗ್ರಾಫರ್ ಕೂಡ ಸಿರ್ಸಿಯಲ್ಲಿ. ಸೊ ಇಲ್ಲೇ ಶೂಟ್ ಆಗುತ್ತೆ. ಸೊ ನಾನು ಸಾಗರದವಳು. ಸೊ ನೋಡಿ ಎಷ್ಟೊಂದು ಕಡೆಯಿಂದ ಎಲ್ಲ ಒಂದು ಕೊಲ್ಯಾಬ್ ಮಾಡಿ ಇದು ಮಾಡ್ತಾ ಇರೋದು. ಬೆಂಗಳೂರಲ್ಲಿ ಮಾಡ್ತಾ ಇದ್ರಂತೆ, I mean makeup make over. So ಇವಾಗ ಈ ಕಡೆ ಸಾಗರ ಮತ್ತು ಸೊರ್ಬದಲ್ಲೂ ಮಾಡೋಣ ಸಿರ್ಸಿಯಲ್ಲಿ ಅಂತ ಹೇಳಿ ನನಗೆ ಮೇಕಪ್ ಮಾಡಿದ್ದಾರೆ. ಅವರು ಎಲ್ಲ ಕಡೆ ಟ್ರಾವೆಲ್ ಮಾಡ್ತಾರೆ. ಸೊ ನೀವು ಅವ್ರಿಗೇನಾದರೂ ಬುಕ್ ಮಾಡ್ಕೋಬೇಕಂದ್ರೆ ಮಾಡ್ಕೋಬೋದು. ನನಗೆ ಮೇಕಪ್ ಎಲ್ಲ ಆದಮೇಲೆ ಫೋಟೋಗ್ರಾಫರ್ ಬಂದು ನನ್ನ ಮತ್ತು ಮೇಕಪ್ ಆರ್ಟಿಸ್ಟ್ನ ಪಿಕ್ ಮಾಡಿಕೊಂಡ್ರು. ಅವರೊಂದು ಲೊಕೇಶನ್ ಚೂಸ್ ಮಾಡಿದರು ಎಲ್ಲಿ ಫೋಟೋಶೂಟ್ ಮಾಡೋದು ಅಂತ. ಬಟ್ ಮಳೆ ಇರೋದ್ರಿಂದ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಆಯಿತು, ಎಲ್ಲೂ ಪ್ರಾಪರಾಗಿ ಆಗಲಿಲ್ಲ. ಆಮೇಲೆ ಒಂದೆರಡು ಕಡೆ ಮಾಡಿದ್ವಿ, ವೆಂಕಟರಮಣ ದೇವಸ್ಥಾನ ಮತ್ತು ಇನ್ನೊಂದು ಕಡೆ ಮಾಡಿದ್ವಿ. ಎರಡು ಚೆನ್ನಾಗಿತ್ತು. ಬಟ್ ಮಳೆ ಬಂದಿದ್ದರಿಂದ ಲೈಕ್ ಅಲ್ಲಿ ಕುತ್ಕೊಳ್ಳೋಕ್ಕೆ ನಿಂತ್ಕೊಳ್ಳೋಕ್ಕೆ ಸ್ವಲ್ಪ ಜಾರ ಥರ ಎಲ್ಲ ಇತ್ತು.
ಸ್ಟ್ರೇಟ್ ಮಾಡ್ಕೊ ತಲೆ.
ನೋಡಿ, ನನ್ನ ಫೇಸ್ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ. ಕೆಲವೊಬ್ರು ಮೇಕ್ ಓವರ್ ಅಂತ ಹೇಳ್ತಾರೆ, ತುಂಬಾ ರಾಡಿ ಥರ ಮಾಡಿ ಮೇಕಪ್ನ ಬಡ್ದು ಬಿಡ್ತಾರೆ. ನನಗೆ ಆ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ಬಟ್ ನಾನು ತುಂಬ ಚೆನ್ನಾಗಿ ನೋಡಿದ್ದೀನಿ. ಅವರಂತಾನೆ ಗೊತ್ತಾಗ್ತಾ ಇರಲ್ಲ, ಆ ಥರ ಮೇಕಪ್ ಮಾಡ್ತಾರೆ. ಯಾವತ್ತೂ ಅಷ್ಟೇ, ನೀವೇನಾದರೂ ಮೇಕಪ್ ಮಾಡಿಸ್ಕೊಳ್ತಾ ಇದ್ದೀರಾ ಯಾರಾದರೂ ಮೇಕಪ್ ಆರ್ಟಿಸ್ಟ್ ಹತ್ರ ಅಂದರೆ ಅವ್ರಿಗೆ ಮುಂಚೆನೇ ಹೇಳ್ಬಿಡಿ, ಲೈಕ್ ಒಂದು ಸ್ವಲ್ಪ ನಾವು ಚೆನ್ನಾಗಿ ಇರೋದ್ರಲ್ಲೇ ಚೆನ್ನಾಗಿ ಮಾಡಿ, ನಮ್ಮನ್ನೇ ಬೇರೆ ವ್ಯಕ್ತಿಗಳು ಮಾಡಬೇಡಿ ಅಂತ. Because ತುಂಬ ಜನ ನೋಡಿದ್ದೀನಿ. ಬಟ್ ಅದ್ರಲ್ಲಿ ನಿಜ ಹೇಳಬೇಕಂದ್ರೆ ಸಂಗೀತ ಅವರು ಈ ಲುಕ್ಕಿಗೆ ಎಷ್ಟು ಬೇಕೋ ಅಷ್ಟೇ ಮೇಕಪ್ಪು, ಅಷ್ಟೇ ಫೌಂಡೇಶನು, ನನ್ನ ಸ್ಕಿನ್ಗೆ ತಕ್ಕಂಥ ಒಂದು ಶೇಡನ್ನು ಚೂಸ್ ಮಾಡಿದ್ರು. ಕೆಲವೊಂದು ಸತಿ ಏನಾಗುತ್ತೆ, ಸ್ವಲ್ಪ ಜಾಸ್ತಿ ಅವ್ರು ಇನ್ನೂ ಚೆನ್ನಾಗಿ ಕಾಣಲಿ ಅಂತ ಅಂದ್ಬಿಟ್ಟು ಜಾಸ್ತಿ ಲೈಕ್ ಲೈಟ್ ಶೇಡ್ ತೊಗೊಳ್ತಾರೆ. ಆವಾಗ ಆ್ಯಕ್ಚುಲಿ ಅದು ಚೆನ್ನಾಗಿ ಕಾಣಲ್ಲ, ಒಂಥರ ಬೂದ್ ಬೂದು ಕಾಣಿಸ್ತಾರೆ. ಇವ್ರು ತುಂಬ ನೀಟಾಗಿ ಡೀಟೇಲ್ಡಾಗಿ ಮಾಡಿದರು ಮೇಕಪ್ನ. ನಾನು ಸುಮ್ಮನೆ ಯಾವತ್ತೂ ಹೇಳಲ್ಲ ಹಿಂಗೆ. ಹಾಗೆ ನಾನು ಲೆನ್ಸ್ ಬೇಡ ಅಂತ ಹೇಳಿದೆ ಕಣ್ಣಿಗೆ, ಸೊ ಅವ್ರು ಲೆನ್ಸ್ ಹಾಕಲಿಲ್ಲ. ಮತ್ತು ಮೇಕಪ್ಪಲ್ಲೂ ಅಷ್ಟೇ, ನಾನು ಹೇಳಿದೆ ಸ್ಟಾರ್ಟಿಂಗಲ್ಲೇ ನಿಮಗೆ ಹೇಗೆ ಅನಿಸುತ್ತೆ, ನಿಮಗೆ ಹೇಗೆ ಲುಕ್ ಕ್ರಿಯೇಟ್ ಮಾಡಬೇಕು, ನೀವು ಮಾಡಿಸ್ತಾ ಇರೋದು, ಸೊ ಹಾಗೆ ಮಾಡಿ ಅಂತ. ನಾನು ಜಸ್ಟ್ ಸುಮ್ಮನೆ ಕುತ್ಕೊಂಡಿದ್ದೆ ಅಷ್ಟೇ. ಅವ್ರು ನನಗೇನು ಸೂಟ್ ಆಗುತ್ತೆ, ಹೇಗಿದೆ, ನನ್ನ ಹೇರ್ ಸ್ಟೈಲ್ ಹೇಗೆ ಮಾಡಬೇಕು ಅಂತೆಲ್ಲ ಅವರೇ ಪ್ಲ್ಯಾನ್ ಮಾಡಿ ಮಾಡಿರೋದು. ಹಾಗೆ ಫೋಟೋಗ್ರಾಫರ್ ಬಗ್ಗೆ ಹೇಳಬೇಕಂದ್ರೆ SK ಅಂತ, ಅವರು ಸಿರ್ಸಿ ಅವರೇ. ತುಂಬಾ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಒಂದು ಎನ್ವೈರ್ನ್ಮೆಂಟ್ನ ಕ್ರಿಯೇಟ್ ಮಾಡಿದ್ರು. ತುಂಬ ಖುಷಿ ಆಯಿತು ನನಗೆ ಅವ್ರ ಜೊತೆ ವರ್ಕ್ ಮಾಡಿ.
ಸ್ಟಾರ್ಟ್ ಆಗಿದೆ.
ನೋಡಿ, ನಾವೆಷ್ಟು ಕಷ್ಟಪಟ್ಟು ಫೋಟೋಗ್ರಫಿ ಮಾಡ್ತಾ ಇದ್ದೀವಿ ಅಂತ. ಅಲ್ಲಿ ಹೋಗ್ತಾ ಇದ್ದೀನಿ ಇವಾಗ. ಜಾರ್ ಬೀಳ್ಬೋದು ನಾನು.
ಯಾರು ಬಿದ್ದು ತೋರಿಸಿ ಒಂದ್ಸಲ.
ಬೇಡ, ಎಷ್ಟು ಕೇರ್ಫುಲ್ ಆಗಿ ನಡೀತಾ ಇದ್ದೀನಿ ನೋಡಿ. ಇಲ್ಲಿ ಯಾಕೋ ಒಂಥರ ಭಯ ತರ ಇದೆ. ಒಂದಷ್ಟು ಇಲ್ಲಿ ಸ್ಟೆಪ್ ಇತ್ತು.
ನಾನ್ ಕಾಣಿಸ್ತಿಲ್ಲ ಅಲ್ಲ?
ಕಾಣ್ತಿದ್ದೀರಿ.
ಹಂಗಾರೆ ಬೇಡ. ನಾನು ಸೀರಿಯಸ್ ಆಗಿ ಹೇಳ್ತಿದ್ದೆ, ನಂದೆಲ್ಲ ಹಾಕ್ಬಿಡ್ರಿ ಮತ್ತೆ ವಿಡಿಯೋ. ಇಲ್ಲಿ ನೋಡಿ,
ತುಂಬಾ ಭಯ ಆಗ್ತಾ ಇದೆ.
ಇಲ್ಲಿ ನೋಡ್ರಿ, ಎಲ್ಲ ಸ್ಟ್ರಗಲ್ ಅಂತ ಬಂದಿವಿ.
ನಂದು ಹಿಂಗ್ ನೋಡಿ ಮಾಡ್ತೀನಿ, ಫೇಸ್ ಮಾತ್ರ ತೆಗೀರಿ, ಅವ್ರಿಗೆ ಮೇಕಪ್ ಹೈಲೈಟ್ ಆಗುತ್ತಲ್ಲ.
ಎಸ್, ಹಾ ಹಾ ಆಯ್ತು ಆಯ್ತು ಮೇಡಮ್, ನೀವು ಹೇಳೋದಕ್ಕೆ ನಾವು ಮಾಡೋದಕ್ಕೆ.
ಇವರೇ ನೋಡಿ ನಮ್ಮ ಫೋಟೋಗ್ರಾಫರ್.
ಬೇಡ ಬೇಡ, ನಂದು ನಾನು ತೋರ್ಸೋದೇ ಬೇಡ. ಅದು ಈ ಶಾರ್ಟ್ಸ್ ಅಲ್ಲಿ ಹೊಟ್ಟೆ ಡುಮ್ಮ
ಇವರು ಸಿರ್ಸಿಯಲ್ಲಿ ಸ್ಟುಡಿಯೋ ಇದೆ ಇವ್ರದ್ದು, SK photography ಅಂತ. ಹಾಗೆ ನಮ್ಮ make over artist Sangeetha, glam up by Sangeetha.
Struggle ಅಲ್ಲ ಇದು.
ಸ್ವಗಲಲ್ಲ, ನಾವ್ ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಅಂತ.
ನಿಧಾನ.
ಓಕೆನಾ?
ಇಲ್ಲಿ ನೋಡ್ರಿ, ಲೀಚಸ್ ಇಲ್ಲ ಅಂದ್ರೆ ಇಲ್ಲಿ ನೋಡ್ರಿ, ಲಂಗನೇ ಅರ್ಧ ಕಾಣಿಸ್ತಿದೆ. ಇದು ಏನಪ್ಪ ಸರಿನೇ ಕಾಣ್ತಿಲ್ಲ ಇದು. ನೋಡು, ಫೋಕಸ್ ಆಗ್ತಿಲ್ಲ. Okay, 1 2 3 go start. Turn. Yes, ಹಾಗೆ ಮಾಡಿ. ಇನ್ನೊಂದ್ಸಲ.
ಅದೇ ಹಿಂಗ್ ಕೆಳಗ್ ನೋಡ್ತೀನಿ, ಹಿಂಗ್ ಮಾಡಿ
ಹಾ, ಓಕೆ, ಟರ್ನ್. ಇನ್ನೊಂದ್ಸಲ. 3 go start. Smile. Yes, nice. ಹಂಗೆ ಬಿಡಿ. ಇನ್ನೊಂದ್ಸಲ ಹಂಗೆ ಹೇರ್ ಸರಿ ಮಾಡ್ಕೊಂಡು ಇನ್ನೊಂದ್ಸಲ ಮಾಡಿ.
ಗಾಳಿ
ಓಕೆ, ಇದು ನೋಡಿ, ಸ್ಮೈಲ್. ಏ ಮಂಜು, ಅವಳು ನೋಡಿ. ಟರ್ನ್.
ಆ್ಯಕ್ಚುಲಿ ಮಂಜು ಅವರು ನನ್ನ ನೋಡಿ ನಗಾಡಿಸ್ಬೇಕಾಗಿತ್ತು, ಬಟ್ ಅವರೇ ಆ ಕಡೆ ನೋಡ್ಕೊಂಡು ನಾಚ್ಕೊಳ್ತಾ ಇದ್ರು, ಈ ಕಡೆ ನೋಡಿ ನಗಾಡ್ತಾನೆ ಇರಲಿಲ್ಲ. ಸೊ ಫನ್ನಿ ಆಗಿತ್ತು, ಚೆನ್ನಾಗಿತ್ತು ಫೋಟೋಶೂಟೆಲ್ಲ ಚೆನ್ನಾಗೇ ಆಯಿತು. ಇದರ ಔಟ್ಪುಟ್ ವೀಡಿಯೋ ನಾನು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ. ಬಟ್ ಏನಪ್ಪ ಅಂತ ಅಂದರೆ, ಲೈಕ್ ನಿಮಗೆ ಇದ್ರದ್ದು ಬಿಹೈಂಡ್ the scenes ಇಷ್ಟೆಲ್ಲ ಕಷ್ಟ ಇರುತ್ತಂತ ನಿಮಗೆ ಗೊತ್ತಾಗಲ್ಲ.
ಇಲ್ಲಿ ನೋಡಿ, ಸ್ಮೈಲ್.
ಲೈಕ್ ನಾವು ತುಂಬ ಕಷ್ಟಪಟ್ಟಿರ್ತೀವಿ.
ಇನ್ನೊಂದ್ಸಲ.
ಆ್ಯಕ್ಚುಲಿ ಇಲ್ಲಿ ಏನಿದೆ ಅಲ್ಲ, ಅಲ್ಲಿ ಮೊಸಳೆ ಇದೆ ಅಂತ ಹೇಳ್ತಾ ಇದ್ರು. ನಾನು ಅದಕ್ಕೆ ಅಲ್ಲಿ ಹೆದ್ರುಕೊಂಡು ಕುತ್ಕೊಂಡಿದ್ದೆ. ಹಾಗೆ ಇಲ್ಲಿ ತುಂಬ ಜಾರ್ತಾನೂ ಕೂಡ ಇತ್ತು, ಲೀಚಸ್ ಇತ್ತಂತೆ. ನಾನು ಹೆದ್ರುಕೊಂಡೆ ಹೆದ್ರುಕೊಂಡೆ ಎಲ್ಲ ಮಾಡಿದೆ.
ಎಂತಾದ್ರು ಹೇಳ್ಬೇಕಾ?
ಅದೇ ಫೋಟೋಶೂಟ್ ಮುಗೀತು, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಬಾಯ್.
ಬಾಯ್.
ಟೈಮ್ ಇವಾಗ ನೀವು ಬೇಡ ಅಂದ್ರಲ್ಲ, ನೀವು ಬೇಡ ಅಂದ್ರಲ್ಲ. ಇವಾಗ ಫೋಟೋಶೂಟ್ ಮುಗೀತು. ಟೈಮ್ 6 ಆಗ್ತಾ ಬಂತು. ನಾನು ಆ್ಯಕ್ಚುಲಿ 4ಗೆ ಹೋಗಬೇಕಾಗಿತ್ತು, ಬಟ್ 6 ಆಗ್ತಾ ಬಂತು. ಮನೆಗೆ ಹೋಗೋಷ್ಟರಲ್ಲಿ 8 o'clock ಆಗ್ಬೋದು, ಸ್ವಲ್ಪ ಕತ್ಲಾಗುತ್ತೆ. ಸೊ ಮೇಕಪ್ ನೋಡ್ಬೋದು, ನಾನು ಮಳೆಯಲ್ಲೇ ಫೋಟೋಶೂಟ್ ಮಾಡಿದ್ದು, ಬಟ್ ಸ್ಟಿಲ್ ಮೇಕಪ್ ಇದೆ. ಅಂದರೆ ನೀವು ವಾಟರ್ ಪ್ರೂಫ್ ಅಂತ ನಿಮ್ಗೆ ಇದರಲ್ಲೇ ಗೊತ್ತಾಗ್ತಾ ಇದೆ.
ಶೂಟೆಲ್ಲ ಮುಗಿಸಿ ಸಂಗೀತ ಅವ್ರ ಮನೇಲಿ ಡ್ರೆಸ್ ಚೇಂಜ್ ಮಾಡಿ ನಾನು ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿಂದ ಸಾಗರಕ್ಕೆ ಬಸ್ ತೊಗೊಂಡೆ.
ಹಾಯ್ ಮಾಡಿ.
ರಾತ್ರಿ ಒಂದು 8 ಗಂಟೆ ಆಗಿತ್ತು ಸಾಗರ ರೀಚ್ ಆಗೋಷ್ಟರಲ್ಲಿ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇನ್ ಕೇಸ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಯಾರೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ನೀವೆಲ್ಲರೂ ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ಜೈ ಶ್ರೀಕೃಷ್ಣ.